ಮತ್ತು ಅವ್ರದ್ದು ಸ್ವಭಾವ ಸ್ವಲ್ಪ ನಾಜೂಕಾಗಿತ್ತು, ಸೂಕ್ಷ್ಮ ಸ್ವಭಾವದವರು. ಅಂದರೆ ಏನಾದರೂ ಅಂದರೆ ಸ್ವಲ್ಪ ಬೇಜಾರು ಬೇಗ ಮಾಡ್ಕೊಳ್ತಿದ್ರು, ಸೂಕ್ಷ್ಮದ ಬೇಜಾರ ಅಂದರೆ ಆ ರೀತಿ ಇತ್ತು ಅವ್ರ ಸ್ವಭಾವ. ಅದು ತಿಳ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗ್ತದೆ, ಯಾರು ಹೇಗಿದ್ದಾರೆ ಅಂತ ತಿಳ್ಕೊಳ್ಳೋದು, ಎಷ್ಟು ಬೇಗ ಯಾರು ಬೇಜಾರು ಮಾಡ್ಕೊಳ್ತಾರೆ. ಮುಂದಿನ ವ್ಯಕ್ತಿ ನಾವು ಮಾತಾಡಿಸ್ತಾ ಇರಬೇಕಾದ್ರೆ ಕೆಲವೊಂದು ವಾಕ್ಯಗಳಿಂದ ಮತ್ತು ಶಬ್ದಗಳಿಂದ ಅವರ ಮನಸ್ಸಿನ ಮೇಲೆ ಏನು ಪ್ರಭಾವ ಆಗ್ತದೆ ಅದು ತಿಳ್ಕೊಳ್ಳೋದು ಅಷ್ಟು ಗೊತ್ತಿರಲ್ಲ, ಕೆಲವ್ರಿಗೆ ಬರಲ್ಲ ಅದು. ಕೆಲವರು ಅದು ಬಾಬನ ಜ್ಞಾನದಿಂದ ಅಂತೂ ನಮಗೆ ಗೊತ್ತಾಗ್ತದೆ. ಆದರೆ ಅವರು ತುಂಬ ಸೂಕ್ಷ್ಮ ಸ್ವಭಾವದವರಾಗಿದ್ದರು, ಕಡಿಮೆ ಮಾತಾಡ್ತಿದ್ರು, ಮಕ್ಕಳನ್ನೆಲ್ಲ ಮನೆಯಲ್ಲಿ ತುಂಬ ಚೆನ್ನಾಗಿ ನೋಡ್ಕೊಳ್ತಿದ್ರು. ಆದರೆ ಮನೆ ಜವಾಬ್ದಾರಿ ಅವರು ಬೇಗ ಮುಗಿಸ್ಕೊಂಡು ತಮ್ಮ ಮುಂದಿನ ಪ್ರಯಾಣ ಮಾಡಿದ್ದಾರೆ. ಬಾಬಾ ಹೇಳಿದ ಪ್ರಕಾರ ಜನನ ಮರಣ ಅಂತೂ ಫಿಕ್ಸ್ ಇರುತ್ತೆ, ಅದು ಯಾರ ಕೈಯಲ್ಲಿರಲ್ಲ. ಎಲ್ಲ ಪರಿಸ್ಥಿತಿಗಳು ಒಂದು ಸಾವಿಗೆ ಒಂದು ಕಾರಣ, ಒಂದು ನಿಮಿತ್ತ ಆಗಿರುತ್ತೆ ಅಷ್ಟೇ. ಆದರೆ ಮೊದಲೇ ಜನನ ಮರಣ ವಿದ್ಯೆ ಒಂದು ಯಾವುದೇ ಆಗಲಿ ಫಿಕ್ಸ್ ಇರುತ್ತೆ. ಅವರು ಅದನ್ನು ಅವರಷ್ಟೇ ಆಯುಷ್ಯ ಪಡ್ಕೊಂಡು ಬಂದಿದ್ದರು. ಅವರು ಎಲ್ಲೇ ಈಗ ಮುಂದೆ ಜನ್ಮ ಪಡ್ಕೊಂಡ್ರು ಕೂಡ ಒಳ್ಳೆ ಮನೆತನದಲ್ಲಿ, ಶ್ರೀಮಂತರ ಮನೆತನದಲ್ಲಿ, ಸುಖದ ಮನೆಯಲ್ಲಿ ಜನ್ಮ ಪಡ್ಕೊಳ್ಳಿ, ಸುಖವಾಗಿರಲಿ ಅಂತ ಆಶಿಸ್ತೀನಿ. ಮತ್ತು ನನ್ನಿಂದ, ನನ್ನ ಮಾತುಗಳಿಂದ ಏನಾದರೂ ಅವರಿಗೆ ನಾನು ಏನಾದರೂ ಬೇಜಾರಾಗಿ ಮಾತಾಡಿದ್ದೆ ಆದರೆ ಅವರಿಗೆ ನಾನು ಬಾಬನಿಗೆ ಮತ್ತು ಅವರಿಗೂ ಕ್ಷಮೆ ಕೇಳ್ತೀನಿ. ಓಂ ಶಾಂತಿ.
ಓಂ ಶಾಂತಿ. ಕೆ ಬಾಬಾರವರು ನಮಗೆ ಜ್ಞಾನವನ್ನು ಕೊಟ್ಟಂತೆ ನಾವೆಲ್ಲರೂ ಒಂದೇ ಮನೆಯವರು, ಈ ಸೃಷ್ಟಿ ನಾಟಕದ ಮೇಲೆ ಪಾತ್ರ ಮಾಡೋದಕ್ಕಾಗಿ ಬಂದಿರುವವರು. ನಮ್ಮ ನಮ್ಮ ಶರೀರವನ್ನು ಧರಿಸಿ ನಾವೆಲ್ಲರೂ ಪಾತ್ರ ಮಾಡ್ತಾ ಇದ್ದೀವಿ. ಎಲ್ಲರೂ ನಮ್ಮ ಪಾತ್ರವನ್ನು ವಿಶೇಷತೆಯನ್ನು ತಗೊಂಡೇ ಈ ಭೂಮಿಗೆ ಬಂದಿದ್ದೀವಿ. ಹಾಗೇನೆ ಆ ಪುಷ್ಪ ಅಕ್ಕವರಲ್ಲಿನೂ ಕೂಡ ವಿಶೇಷತೆಯನ್ನು ತಗೊಂಡೇ ಈ ಭೂಮಿಗೆ ಬಂದಿದ್ದರು. ಯಾರೇ ಈ ಭೂಮಿಗೆ ಬರಬೇಕು ಅಂತಂದರೆ ತಾಯಿಯ ಗರ್ಭದಲ್ಲಿದ್ದಾಗ ಎಲ್ಲ ಭೋಗ ಭಾಗ್ಯಗಳನ್ನು ರೆಕಾರ್ಡ್ ಮಾಡಿಕೊಂಡೇ ಬಂದಿರ್ತೀವಿ. ಯಾವ ಕ್ಷಣಕ್ಕೆ ಜನ್ಮ ಪಡಿಬೇಕು, ಎಷ್ಟು ದೊಡ್ಡವರಾಗಬೇಕು, ಏನು ವಿದ್ಯಾಭ್ಯಾಸ ಮಾಡಬೇಕು, ಯಾರ ಜೊತೆ ಮದುವೆ ಆಗಬೇಕು, ಯಾವ ಮನೆಗೆ ಹೋಗಬೇಕು.
ಎಷ್ಟು ಮಕ್ಕಳಿಗೆ ಜನ್ಮ ಕೊಡಬೇಕು, ಎಷ್ಟು ದಿನಕ್ಕೆ ಈ ಶರೀರವನ್ನು ತ್ಯಜಿಸಿ ಮತ್ತೆ ಮತ್ತೊಂದು ತಾಯಿಯ ಗರ್ಭದಲ್ಲಿ ಪ್ರವೇಶ ಆಗಬೇಕು. ನಾವು ಬೇರೆಯವ್ರ ಶರೀರದಲ್ಲಿ ಜನ್ಮ ಪಡಿಬೇಕು, ಅದನ್ನು ಕೂಡ ಮೊದಲನೇ ಫಿಕ್ಸ್ ಆಗಿರ್ತದೆ. ಇದು ಸೃಷ್ಟಿ ನಾಟಕದ ನಿಯಮ. ಅದರಂತೆ ಪುಷ್ಪಾಕ್ಕವರು ಈ ಭೂಮಿಗೆ ಬಂದು ತಮ್ಮ ಪಾತ್ರವನ್ನು ಮಾಡಿ ಹಾಗೂ ಈ ಭೂಮಿಗೆ ಎರಡು ಮಕ್ಕಳನ್ನು ಗಿಫ್ಟ್ ರೂಪದಲ್ಲಿ ಕೊಟ್ಟು ತಾವೇನು ಕರ್ಮ ಮಾಡಬೇಕಾಗಿತ್ತೋ ಆ ಎಲ್ಲ ಕರ್ಮವನ್ನು ನಿಭಾಯಿಸಿ, ಒಂದು ಗೃಹಸ್ಥವನ್ನು ನಿಭಾಯಿಸಿ, ಗೃಹಸ್ಥದಲ್ಲಿ ಒಬ್ಬ ಗೌರವಾನ್ವಿತ ಮಹಿಳೆಯಾಗಿ ಅಂದರೆ ಸಾರ್ಥಕ ಜೀವನವನ್ನು ನಡೆಸಿದರು. ಪ್ರತಿಯೊಬ್ಬರದೂ ಪಾತ್ರ ಋಣ ಸಂಬಂಧ ಅಂತಿರ್ತದೆ. ಅನ್ನದ ಋಣ, ಭೂಮಿಯ ಋಣ, ಸಂಬಂಧದ ಋಣ, ಸ್ಥಾನದ ಋಣ ಅಂತ. ಅದಕ್ಕೆ ಈ ಒಂದು ಮನೆಯಲ್ಲಿ ಅವ್ರು ಯಾವ ಸಮಯದಲ್ಲಿ ಬರಬೇಕಾಗಿತ್ತು, ಯಾವ ಸಮಯದಲ್ಲಿ ಹೋಗಬೇಕಾಗಿತ್ತು, ಅದನ್ನು ಕೂಡ ನಾಟಕದಲ್ಲಿ ಫಿಕ್ಸ್ ಇರ್ತದೆ. ಅದಕ್ಕೆ ಸಮಯಕ್ಕನುಸಾರವಾಗಿ ಬಂದರು, ಸಮಯಕ್ಕನುಸಾರವಾಗಿ ಹೋದರು. ಆದರೆ ಇಷ್ಟೇ, ಎಷ್ಟೇ ವರ್ಷ ಆಯುಷ್ಯ ನಮ್ದು ಇರ್ಬೋದು, 100 ವರ್ಷ ಇದ್ರೂ 3 ವರ್ಷ ಇದ್ರೂ ನಾವು ಈ ಭೂಮಿಗೆ ಬಂದು ಯಾವ ರೂಪದ ಪಾತ್ರವನ್ನು ಮಾಡ್ತೀವಿ, ನಾವು ಯಾವ ರೂಪದ ಪುಣ್ಯದ ಗಳಿಕೆಯನ್ನು ಮಾಡ್ಕೊಳ್ತೀವಿ, ಅದನ್ನು ನಮ್ಮ ಜೊತೆಗೆ ತಗೊಂಡು ಹೋಗ್ತೀವಿ. ನಾವು ಅವತ್ತಿನ ದಿನ ಅವರ ಅಂತಿಮ ಸಮಯದ ಸಂಸ್ಕಾರ ದಿನ ಅವ್ರ ಮನೆಗೆ ಹೋದಾಗ ಅಲ್ಲಿರುವಂತಹ ಎಲ್ಲ ಹೆಣ್ಮಕ್ಳು, ಆ ಓಣಿಯಲ್ಲಿರುವಂಥವ್ರು, ಸೆಕ್ಟ್ರಲ್ಲಿರುವಂತಹ ಎಲ್ಲ ಹೆಣ್ಮಕ್ಳ ಬಾಯಿಂದ ಬರ್ತಿತ್ತು, ಭಾಳ ಒಳ್ಳೆ ಹೆಣ್ಮಗಳು, ಭಾಳ ಒಳ್ಳೆ ಹೆಣ್ಮಗಳು ಅಂತ. ನಾವು 100 ವರ್ಷ ಇರ್ಬೋದು, 3 ವರ್ಷ ಇರ್ಬೋದು, ನಮಗನಿಸ್ತದೆ ಅವ್ರು ಸಣ್ಣ ವಯಸ್ಸಿನಲ್ಲಿ ಶರೀರವನ್ನು ತ್ಯಜಿಸಿದರು, ಇನ್ನೂ ಸ್ವಲ್ಪ ದಿವಸ ಇರಬೇಕಾಗಿತ್ತು, ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ಮನೆ ನೋಡ್ಕೋಬೇಕಾಗಿತ್ತು ಅಂತ ನಮ್ಮೆಲ್ಲರದು ವಿಚಾರ ಇದ್ದೇ ಇರ್ತದೆ. ಆದರೆ ಅವರ ಒಂದು ಆಯುಷ್ಯ ಮುಗಿದಿದೆ ಅಂತಂದರೆ ಯಾವುದಾದ್ರೂ ಒಂದು ನೆಪ ಆಗ್ತದೆ. ಅವ್ರಿಗೇನು ಅಂತ ತೊಂದರೆ ಇರಲಿಲ್ಲ, ಆದರೆ ಅಚಾನಕ್ಕಾಗಿ ಒಂದು ವೈರಸ್ ಅಟ್ಯಾಕ್ ಆಗಿ ಜ್ವರ ಬಂದು ಮೆದುಳಿಗೆ ತಲುಪಿ ಆ ಮೆದುಳನ್ನೇ ಕೆಲಸ ಮಾಡ್ದಂಗೆ ಆಗಿಬಿಟ್ಟಿತ್ತು. 20 ದಿನದವರೆಗೆ ICUದಲ್ಲೇ ಇದ್ದರು. ಯಾವಾಗ ಅವರಿಗೆ ಸ್ಮೃತಿ ತಪ್ಪಿತು, ಕೊನೆಯ ಕ್ಷಣದವರೆಗೂ ಅವ್ರಿಗೆ ಸ್ಮೃತಿ ಬರಲಿಲ್ಲ. ಅದಕ್ಕೆ ನಾವು ಇದರಿಂದ ಪಾಠ ಕಲ್ಕೊಳ್ಬೇಕಾಗಿರೋದು ಏನು ಅಂತಂದರೆ, ಯಾವ ಕ್ಷಣದಲ್ಲಿ ನಾವು ಭಾಳ ವರ್ಷ ಇರ್ತೀವಪ್ಪ ಅಂತ ಭರವಸೆ ಇಲ್ಲ, ಯಾವ ಕ್ಷಣದಲ್ಲಿ ನಾವು ಈ ಶರೀರವನ್ನು ತ್ಯಜಿಸ್ತೀವಿ ಅನ್ನುವಂತಹ ಭರವಸೆ ಇಲ್ಲ. ಅದಕ್ಕೆ ನಾವು ಇರುವಷ್ಟು ಸಮಯದಲ್ಲಿ ಪುಣ್ಯದ ಗಳಿಕೆ ಮಾಡಿಕೊಂಡು ನಮ್ಮ ಜೀವನವನ್ನು ಸಾರ್ಥಕ ಮಾಡ್ಕೊಳ್ಬೇಕು. ಈ ಒಂದು ತಿಳುವಳಿಕೆ ಪರಮಾತ್ಮ ನಮಗೆ ಕೊಡ್ತಾರೆ. ಈಗ ಅವರು ಹೋದರು, ಏನು ತಗೊಂಡು ಹೋದರು? ವಸ್ತು, ವ್ಯಕ್ತಿ, ವೈಭವ, ಸಂಪತ್ತು, ಸಂಬಂಧಿಗಳು, ಆಸ್ತಿ, ಅಂತಸ್ತು ಯಾವುದೂ ಅವ್ರ ಜೊತೆಗೆ ತಗೊಂಡು ಹೋಗಲಿಲ್ಲ. ಅವ್ರು ತಗೊಂಡು ಹೋದರು ಯಾವುದು ಅಂದರೆ, ಅವ್ರು ಏನು ಕರ್ಮ ಮಾಡಿದ್ರು ಆ ಕರ್ಮದ ಫಲ ಪುಣ್ಯದ ಗಳಿಕೆಯನ್ನು ತಗೊಂಡು ಹೋದರು.
ನಾವು ಒಂದೇ ಮಾತು ಕೇಳ್ತೀವಿ, ಎಷ್ಟು ಒಳ್ಳೆ ಹೆಣ್ಮಗಳಿದ್ಲು, ನಮ್ಮ ಮನೆಗೆ ಬಂದರೆ ಎಷ್ಟು ಪ್ರೀತಿಯಿಂದ ಉಣ್ರಿ ತಿನ್ನಿರಿ ಅಂತ ಕರೀತಿದ್ರು ಅಂತ. ಅದನ್ನೇ ಒಂದು ತೊಗೊಂಡು ಹೋದ್ರಲ್ಲ, ಅದೇ ಪುಣ್ಯದ ಗಳಿಕೆ. ಅದಕ್ಕೆ ಆ ಪುಣ್ಯದ ಗಳಿಕೆ ನಾವು ಕೂಡ ಮಾಡ್ಕೊಳ್ಳೋಣ. ಆಮೇಲೆ ನಾನು ಅವ್ರ ಪರಿವಾರದವರಲ್ಲಿ ಕೇಳ್ಕೊಳ್ಳೋದೇನು ಅಂತಂದರೆ, ಅವರಿಗೆ ಯಾವ ಇಚ್ಛೆ ಇತ್ತು, ಅವ್ರಿಗೇನು ಸ್ವಭಾವ ಇತ್ತು, ಅವ್ರಿಗೇನು ಬೇಕು ಅಂತ ಅನಿಸ್ತಿತ್ತು, ಅದೇ ರೂಪದ ಅದೇ ಹೆಜ್ಜೆ, ಆಮೇಲೆ ಅವರಲ್ಲಿ ಏನು ವಿಶೇಷತೆಗಳಿತ್ತು ಅದನ್ನೇ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು, ಅವರಿವತ್ತು ಶರೀರವನ್ನು ತ್ಯಜಿಸಿ ಹೋಗಿರ್ಬೋದು, ನಮ್ಮ ಜೊತೆಗೆ ಇರಲಿಕ್ಕಿಲ್ಲ, ದೇಹದಿಂದ ಅಗಲಿದ್ದಾರೆ, ಆತ್ಮದ ರೂಪದಲ್ಲಿ ನಮ್ಮ ಜೊತೆಗೇ ಇದ್ದಾರೆ, ಅವ್ರ ವಿಶೇಷತೆಗಳು ನಮ್ಮ ಜೊತೆಗೇ ಇದ್ದಾವೆ. ಅದಕ್ಕೆ ನಾನು ಅವ್ರ ಪತಿ ಹಾಗೂ ಅವ್ರ ಮಕ್ಕಳಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನು ಅಂತಂದರೆ, ಪುಣ್ಯದ ಗಳಿಕೆ ಮಾಡ್ಕೊಳ್ಳೋದಕ್ಕಾಗಿ ತಮ್ಮ ಸಮಯದ ಸ್ವಲ್ಪ ಅವಧಿಯನ್ನು ಭಗವಂತನ ನೆನಪಿಗಾಗಿ ಮೀಸಲಿಡಿರಿ. ಅವರ ನೆನಪು ಸಹಜವಾಗಿ ಬಂದೇ ಬರ್ತದೆ, ಯಾಕಂದರೆ ಜನ್ಮ ಕೊಟ್ಟಾರೆ, ಸಾಥಿದ್ದಾರೆ. ಅದಕ್ಕೆ ಆ ನೆನಪು ನಾವು ಕಡಿಮೆ ಮಾಡ್ಕೊಳ್ಬೇಕು ಅಂತಂದರೆ, ಆ ದುಃಖ ನೋವು ಕೊರತೆಯ ಅನುಭವ ಕಡಿಮೆ ಮಾಡ್ಕೊಳ್ಬೇಕು ಅಂತಂದರೆ ಆ ಸ್ಥಾನದಲ್ಲಿ ಭಗವಂತನನ್ನು ನೆನಪು ಮಾಡ್ಕೊಳ್ಬೇಕು. ಯಾಕಂದರೆ ಯಾವ ಸಮಯದಲ್ಲಿ ನಮಗೆ ಕೊರತೆ ಅನುಭವ ಆಗ್ತದೋ, ಯಾವ ಸಂಬಂಧದ ಕೊರತೆ ಅನುಭವ ಆಗ್ತದೋ, ಆ ಸರ್ವ ಸಂಬಂಧದ ಅನುಭವ ಮಾಡಿಸುವಂಥವರು, ಆ ಸರ್ವ ಸಂಬಂಧದ ಕೊರತೆಯನ್ನು ತುಂಬಿಕೊಡುವಂಥವರು ಒಬ್ಬರೇ ಒಬ್ಬರು, ಅವನೇ ಪರಮಾತ್ಮ. ಪರಮಾತ್ಮ ನಮ್ಮ ತಂದೆನೂ ಹೌದು, ತಾಯಿನೂ ಹೌದು, ಶಿಕ್ಷಕನೂ ಹೌದು, ಸದ್ಗುರುನೂ ಹೌದು, ಸಾಥಿಯೂ ಹೌದು, ಪ್ರಿಯತಮನೂ ಹೌದು, ಸರ್ವ ಸಂಬಂಧಿ ಪರಮಾತ್ಮ ನಮ್ಮ ಜೊತೆಗಿದ್ದಾರೆ. ಅದಕ್ಕೆ ಯಾವ ಸಮಯದಲ್ಲಿ ನಾವು ಬೇಕೋ ಆ ಸಮಯದಲ್ಲಿ ಆ ಪರಮಾತ್ಮನನ್ನು ನಮ್ಮ ಸಾಥದ ಅನುಭವ ಮಾಡಿದಾಗ ನಮಗೆ ಯಾವುದೇ ರೂಪದ ಕೊರತೆ, ಕಷ್ಟದ ಅನುಭವ ಆಗುವುದಿಲ್ಲ. ಅದಕ್ಕೆ ಪರಮಾತ್ಮನ ನೆನೆದ್ರೆ ಕಷ್ಟ ಒಂದಿಷ್ಟಿಲ್ಲ ಅಂತ ಹೇಳಿದರು, ಶಿವ ಶಿವ ಎನ್ನಬಾರದೆ ಅಂತ. ಭಕ್ತಿ ಮಾರ್ಗದಲ್ಲಿ ಯಾವ ಯಾವ ದೇವತೆಗಳನ್ನು ಮಾನ್ಯತೆ ಮಾಡಿದ್ದಾರೋ ಆ ರೂಪದಲ್ಲಿ ಆ ದೇವತೆಯನ್ನು ನೆನೆದಾಗ ಕಷ್ಟಗಳೆಲ್ಲವೂ ದೂರ ಆಗ್ತವೆ ಅಂತ ಅನುಭವಿಗಳು ನಮ್ಮೆಲ್ಲರಿಗೂ ತಿಳಿಸಿದ್ದಾರೆ. ಅದರಂತೆ ಈ ಸಮಯದಲ್ಲಿ ನಾವು ಭಗವಂತನನ್ನು ನಮ್ಮ ಸಾಥಿ ಮಾಡಿಕೊಂಡು ಪರಮಾತ್ಮನನ್ನು ನಮ್ಮ ಜೊತೆ ಇಟ್ಟುಕೊಂಡು ಇದ್ದಾಗ ನಮಗೆ ಈ ಒಂದು ಕೊರತೆಯ ಅನುಭವ ಪರಮಾತ್ಮ ತುಂಬಿಕೊಡ್ತಾನೆ. ಯಾವ ಆ ತಾಯಿ ನಮಗೇನು ಕೊಡ್ತಿದ್ರು ಅದಕ್ಕಿಂತಲೂ ಹೆಚ್ಚಿನ ರೂಪದಲ್ಲಿ ಪರಮಾತ್ಮ ಮತ್ತೊಬ್ಬರ ಮೂಲಕ ಅದನ್ನು ತುಂಬಿಕೊಡ್ತಾನೆ. ಆ ಸೂಕ್ಷ್ಮ ಪರಮಾತ್ಮ ಅಂತೂ ನಿರಾಕಾರ ಇದ್ದಾರೆ. ಪರಮಾತ್ಮನೇ ಸೂಕ್ಷ್ಮವಾಗಿರುವಂಥವ್ರು ಬಂದು ಸ್ಥೂಲ ರೂಪದಲ್ಲಿ ಬರೋದಕ್ಕೆ ಸಾಧ್ಯ ಇಲ್ಲ. ಯಾರ್ದಾದರೂ ಮುಖಾಂತರ ಸ್ಥೂಲ ರೂಪದಲ್ಲಿ ನಮಗೆ ಆ ಕೊರತೆಯನ್ನು ತುಂಬಿಕೊಡುವಂಥ ಶಕ್ತಿ ಪರಮಾತ್ಮ ಒಬ್ಬನಿಗಿದೆ. ಅದಕ್ಕೆ ಪರಮಾತ್ಮನೇ ನಮ್ಮ ಸರ್ವ ಸಂಬಂಧಿ ಅಂತ ತಾವು ಅನುಭವ ಮಾಡಬೇಕು, ಪರಮಾತ್ಮನನ್ನು ನೆನಪು ಮಾಡಬೇಕು. ಪರಮಾತ್ಮನನ್ನು ನೆನಪು ಮಾಡೋದಕ್ಕಾಗಿ ಒಂದು ಅರ್ಧ ಗಂಟೆ ಆದರೂ ಮೆಡಿಟೇಷನ್ ಮಾಡಬೇಕು. ಆವಾಗ ಆಂತರಿಕವಾದಂಥ ಶಕ್ತಿಯನ್ನು ತುಂಬಿಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ನಮಗೊಂದು ಸಾರಿ ಅನ್ನಿಸ್ತದೆ, ಅಕ್ಕವರಲ್ಲಿ ಆಂತರಿಕ ಶಕ್ತಿ ಕಡಿಮೆ, ಸಹನೆ ಮಾಡ್ಕೊಳ್ಳೋದು, ಶಾಂತಿಯ ಸ್ವಲ್ಪ ಮನ್ಸಿಗೆ ಪಟ್ಟನೆ ಬೇಜಾರು ಮಾಡ್ಕೊಳ್ತಿದ್ರು ಅನ್ನುವಂತಹ ಒಂದು ಗುಣವನ್ನು ನೋಡ್ತೀವಿ. ಅವರಲ್ಲಿ ಆ ಗುಣವನ್ನು ಭಗವಂತ ಇನ್ನೂ ತುಂಬಿಕೊಡಲಿ. ಅವರೆಲ್ಲಿ ಮುಂದಿನ ಜನ್ಮ ತಗೊಳ್ತಾರೋ ಅಲ್ಲಿ ಒಳ್ಳೆಯ ಮನೆತನದಲ್ಲಿ ಜನ್ಮ ಪಡೀಲಿ. ಅದಕ್ಕೆ ನಾವು ಎಂಥದೇ ಪರಿಸ್ಥಿತಿ ಬಂದರೂ ಎದುರಿಸಬೇಕು ಅಂದರೆ ಆಂತರಿಕ ಬಲ ನಮ್ಮಲ್ಲಿ ಬೇಕು. ಅದಕ್ಕೆ ಆಂತರಿಕ ಬಲ ಬೇಕು ಅಂತಂದರೆ ಪರಮಾತ್ಮನ ನೆನಪಿನ ಅವಶ್ಯಕತೆ ಇದೆ. ಆದ್ದರಿಂದ ಈಶ್ವರೀಯ ವಿಶ್ವವಿದ್ಯಾಲಯ, ನಾವೆಲ್ಲ ಪರಿವಾರ, ಪರಮಾತ್ಮ ಎಲ್ಲರೂ ತಮ್ಮೊಂದಿಗೆ ಇದ್ದೇವೆ, ತಮ್ಮ ಜೊತೆಗೆ ಇರ್ತೇವೆ. ತಮಗೆ ಯಾವುದೇ ಕೊರತೆಯ ಅನುಭವ ಮಾಡಬೇಡ್ರಿ. ಭಗವಂತನ ಮನೆಗೆ ಬನ್ನಿರಿ, ಪರಮಾತ್ಮನನ್ನು ನೆನಪು ಮಾಡಿರಿ. ಈ ಎಲ್ಲ ಪರಿವಾರ ಸಂಘಟನೆಯೊಂದಿಗೆ ತಾವು ಇರಬೇಕು ಅಂತ ತಮ್ಮಲ್ಲಿ ಕೇಳಿಕೊಂಡು ಆ ಪುಷ್ಪ ಅಕ್ಕವರಿಗೆ ಒಳ್ಳೆಯ ಮನೆತನದಲ್ಲಿ ಜನ್ಮ ಪಡೀಲಿ, ಭವಿಷ್ಯದಲ್ಲಿಯೂ ಅವರ ಆರೋಗ್ಯ ಆಯುಷ್ಯ ಚೆನ್ನಾಗಿರಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವರ ಪ್ರತಿಯಾಗಿ ಇವತ್ತು ಶ್ರದ್ಧಾಂಜಲಿಯನ್ನು ನಾವೆಲ್ಲರೂ ಸೇರಿ ಪರಿವಾರದ ವತಿಯಿಂದ ಹಾಗೂ ವ್ಯಕ್ತಿಗತವಾಗಿ ಅವರಿಗೆ ಶ್ರದ್ಧಾಂಜಲಿಯನ್ನು, ಶ್ರದ್ಧಾ ಸುಮನಗಳನ್ನು ನಾನಿವತ್ತು ಅರ್ಪಿಸ್ತೇನೆ. ಓಂ ಶಾಂತಿ. ಮೇಲ್ ಬರಬೇಕು.
ಓಂ ಶಾಂತಿ. ನನ್ನ ಹೆಸರು ದೇವರಾಜ್ ಪಿ ಭಂಡಾರಿ ಅಂತ. ನಾನು ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆಯಲ್ಲಿ ಅಧೀಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. 2021 15/9/2021 ಧಾರವಾಡದಿಂದ ನನಗೆ ಇಲ್ಲಿ ಟ್ರಾನ್ಸ್ಫರ್ ಆಯಿತು. ನಾನು ಇಲ್ಲಿ ಬಂದೆ. ಬಂದಾದ ಮೇಲೆ ಈಗ 4ನೇ ವರ್ಷ ನಡೀತಾ ಇದೆ. ನಾನು ಅಧೀಕ್ಷಕನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಆಮೇಲೆ ಇಲ್ಲಿ ಸೆಕ್ಟರ್ ನಂಬರ್ 26ರಲ್ಲಿ ವಾಸವಾಗಿದ್ದೇನೆ. ನನ್ನ ಮಕ್ಕಳು ಎಲ್ಲ ವಿದ್ಯಾಭ್ಯಾಸನ ಇಲ್ಲೇ BVV ಸಂಘದಲ್ಲಿ ಎಲ್ಲ ಆಗಿದೆ. ಇವನು BVV Anmol ಅಂತ ನನ್ನ ಮೊದಲನೇ ಮಗ, ಇವನು ಜ್ಞಾನ ಭಂಡಾರಿ ಅಂತ ಎರಡನೇ ಮಗ. ಇವರಿಬ್ಬರು ಇಲ್ಲೇ ಬಾಗಲಕೋಟೆಯಲ್ಲೇ ಶ್ರೀ ರಂಗನಾಥ್ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ 2 ವರ್ಷ ರೆಸಿಡೆನ್ಷಿಯಲ್ ಆಗಿ ಓದಿದ್ದಾನೆ. ಇವನು BBA ಇಲ್ಲೇ ಮುಗಿಸಿದ್ದಾನೆ ಕ್ಲಾಸನ್ನು. ಆಮೇಲೆ ಈಗ IIT ಚೆನ್ನೈದಿಂದ ಡಾಟಾ ಸೈನ್ಸ್ ಮಾಡ್ತಾ ಇದ್ದಾನೆ. ಅದರ ಜೊತೆಗೆ ನಮ್ಮ ತಾಯಿಯವರು, ನಮ್ಮ ಮೌಶಿ, ನಮ್ಮ ತಂಗಿ, ಇವರು ನಮ್ಮ ಸಹೋದರಿಯಾದ ವಾಸಂತಿ ಅವರು, ಅಕ್ಕವರು, ಆಮೇಲೆ ನಮ್ಮ ಯಶ್ ಅವರು, ನಮ್ಮ ತಂಗಿಯ ಮಗ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಏನು ಹೇಳೋದಂದರೆ, ಎಲ್ಲ ಅಕ್ಕಂದಿರು ಎಲ್ಲ ಮಾತಾಡಿ ಮುಗಿಸಿದ್ದಾರೆ. ನಂದು ಏನು ಇದ್ರೊಳಗೆ ಹೆಚ್ಚಿಗೆ ಅವರು ಸ್ವಭಾವ ಹೇಗಿತ್ತು, ಯಾವ ರೀತಿ ಇದ್ದರು ಅನ್ನೋದನ್ನು ಅಕ್ಕೋರೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಯಾಕಂದರೆ ಎಲ್ಲ ಬೇರೆ ಬೇರೆ ವ್ಯಕ್ತಿಗಳಿಂದ ಅವರು ಸಂಪನ್ಮೂಲವನ್ನು ಪಡೆದುಕೊಂಡಿದ್ದಾರೆ, ಅವ್ರ ವಿಷಯ ಬಗ್ಗೆ ತಿಳ್ಕೊಂಡಿದ್ದಾರೆ, ಅದೆಲ್ಲ ವಿಷಯ ತಿಳಿಸಿದ್ದಾರೆ. ಈಗ ನಾನು ಅವರಲ್ಲಿ, ಈ ಪರಮಾತ್ಮನಲ್ಲಿ, ಶಿವಬಾಬಾರಲ್ಲಿ ನಾನು ಒಂದೇ ವಿನಂತಿ ಏನು ಮಾಡ್ಕೊಳ್ಳೋದಂತಂದರೆ, ಅವರು ತಮ್ಮ ಶ್ರೀ ಕಮಲ ಚರಣಗಳಲ್ಲಿ ಅರ್ಪಿಸಿಕೊಂಡು ಬಿಡಿ ಬಾಬಾರವರು, ಮತ್ತು ಅವರಿಗೆ ಶಾಂತಿಧಾಮಕ್ಕೆ ಕರೆದುಕೊಂಡು ಮುಕ್ತಿಯನ್ನು ಗೊಳಿಸಿಬಿಡಿ. ಯಾವುದೇ ಜನ್ಮ ಅವರು ಇನ್ನು ಮುಂದೆ ಬರಬಾರ್ದು, ಮುಕ್ತಿ ಕೊಟ್ಟುಬಿಡಿ ಅವರಿಗೆ. ಯಾಕಂದರೆ ಮಾನವ ಜನ್ಮ ಬರೋದು ಸಹಜ ಅಲ್ಲ, ಅದು ಹೋಗ್ಬೇಕಾದ್ರೆ ಎಷ್ಟು ತ್ರಾಸಾಗತ್ತೆ ಅನ್ನೋದು ನಾ ಕಣ್ಣಾರೆ ನೋಡಿದ್ದೀನಿ. ಭಾಳ ದುಃಖ ಆಗತ್ತೆ. ಈ ರೀತಿ ದುಃಖ ಯಾರಿಗೂ ಬರಬಾರ್ದು. ನಿಧಾನವಾಗಿ ಆತ್ಮ, ಪರಮಾತ್ಮ ಈ ಭೂಮಿ ಮೇಲೆ ಯಾರಿಗೆ ಜನ್ಮ ಕೊಟ್ಟಿದ್ದಾರೆ ನೋಡಿ, ಅವ್ರಿಗೆ ಶಾಂತಿಯಿಂದ ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಾಡಿಸಿಕೊಂಡು ಆರಾಮಾಗಿ ಅವರು ಕರ್ಕೊಂಡು ಹೋಗ್ಬೇಕು ವಿನಃ ಈ ರೀತಿ ತೊಂದರೆ ಕೊಟ್ಟು ಕರೆದುಕೊಂಡು ಹೋಗಬಾರ್ದು ಅಂತ ನನ್ನ ಬಾಬರಲ್ಲಿ ವಿನಂತಿಸುತ್ತೇನೆ, ಪ್ರಾರ್ಥಿಸುತ್ತೇನೆ. ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಎಂದು ನಾನು ತಮ್ಮಲ್ಲಿ ವಿನಂತಿಸುತ್ತೇನೆ. ಅವರು ಶಾಂತಿ, ಆ ಆತ್ಮಕ್ಕೆ ಶಾಂತಿ ದೊರಕಲಿ ಎಂದು ನಾನು ಬಾಬರಲ್ಲಿ ವಿನಂತಿಸುತ್ತಾ ನನ್ನ ಎರಡು ಮಾತುಗಳು ಮಾತಾಡಲಿಕ್ಕೆ ಕೊಟ್ಟಂಥ ಈ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಬಾಗಲಕೋಟೆ ಸಂಘಕ್ಕೆ ಮತ್ತು ಸಂಘಕ್ಕೆ ತುಂಬ ಧನ್ಯವಾದಗಳು. ಓಂ ಶಾಂತಿ.